ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆಟಿ ಹಾಗೂ VEagle Eyes TV YouTuber. ನಾನೀಗ ಎಲ್ಲಿ ಬಂದಿದ್ದೀನಿ ಇವತ್ತು ಅಂದ್ರೆ ಶ್ರೀವಲ್ಲಿ ದೇವಸ್ಥಾನ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೀನಿ. ಈ ಒಂದು ಸುಬ್ರಹ್ಮಣ್ಯ ಸೇವಾ ಸ್ವಾಮಿ ದೇವಾಲಯದಲ್ಲಿ ಇಂದು ಮಾರ್ಗಶಿರ ಮಾಸದ ಪ್ರಥಮ ಷಷ್ಠಿ ಸ್ಕಂದ ಷಷ್ಠಿಯಾಗಿದೆ. ಬಹಳ ವಿಶೇಷ ದಿನ ಕೂಡ ಆಗಿದೆ. ನೋಡಿ, ಬಹಳಷ್ಟು ಜನ ನೆರೆದಿದ್ದಾರೆ. ಬಹಳ ವಿಶೇಷ ಹವನ ಹೋಮಾನಗಳು ಕೂಡ ನಡೆದಿದೆ. ಬಹಳ ಸೊಗಸಾದಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಪೂಜೆ ಕೂಡ ಇದ್ದಿದೆ. ಬಹಳಷ್ಟು ಜನ ಮೆರೆದಿದ್ದಾರೆ. ಅನ್ನದಾನ ಕೂಡ ಬಹಳ ಚೆನ್ನಾಗಿ, ಬಹಳ ವಿಶೇಷವಾಗಿ ಭಕ್ತಾದಿಗಳಿಂದ ಒಂದು ಅನ್ನದಾನ ಕೂಡ ಬಹಳ ಚೆನ್ನಾಗಿ ಆಗಿದೆ. ಹಾಗೆ ಇದೇ ರೀತಿ ಇವತ್ತಿನ ವಿಶೇಷವಾಗಿ ಶ್ರೀ ವಲ್ಲಿ ದೇವಸೇನಾ ಸುಬ್ರಹ್ಮಣ್ಯ ಸ್ವಾಮಿಗೆ ಒಂದು ಬೆಳ್ಳಿ ಕವಚ ಕೂಡ ಒಂದು ಎಲ್ಲ ಭಕ್ತಾದಿಗಳು ಮಾಡಿಸಿಕೊಟ್ಟಿದ್ದಾರೆ. ಬಹಳ ವಿಶೇಷ ಕೂಡ ಇದೆ ಇದರಲ್ಲಿ. ಇವತ್ತಿನ ದಿನ ಈ ಒಂದು ವಿಶೇಷತೆಯನ್ನು ಮತ್ತು ನನ್ನ ಈ ಒಂದು ಎಲ್ಲ VEagle Eyes channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಮತ್ತಷ್ಟು ಮಗದಷ್ಟು ಒಂದು ವಿಡಿಯೋಗಳನ್ನು ಹಾಕಲು ಒಂದು ಪ್ರೇರಣೆ ಸಿಗುತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಈಗ ಪ್ರಾರಂಭಿಸ್ತಾ ಇದ್ದೀನಿ. ಬನ್ನಿ, ಈ ಒಂದು ಕಾರ್ಯಕ್ರಮವನ್ನ ನೋಡ್ಕೊಂಬರೋಣ ಬನ್ನಿ. ನಿನ್ನ ಹೆಸರೇನಮ್ಮ ಪುಟ್ಟ? ಪೂರ್ವಿಕಾ. ಕೇಳಿ, ನಿನ್ನ ಹೆಸರು? ನಾವಿಕಾ. ಓಕೆ, ಯಾವ ಸ್ಟ್ಯಾಂಡರ್ಡ್? ಓಕೆ.
ವಿವಾಹ ಭೋಜನವಿದು.
ಅಯ್ಯೋ, ನನ್ ಸಾರು.
ನ್ಯಾಚುರಲ್ ಆಗಿರ್ಬೇಕು ಅವೆಲ್ಲ.
ಇಲ್ಲ ಸ್ವಾಮಿ, ನಾನು ಹೇಳ್ತೀನಿ, ನಮ್ಮ ಹತ್ರ 50 ಕೆಜಿ ಬೇಳೆ ಆಗಿರೋದು.
ನಮ್ಮ ಮಗನೇ.
ಸ್ವಾಮಿಯ ಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗದಲ್ಲಿ ಎಲ್ಲ ಭಕ್ತಾದಿಗಳು ಸ್ವಾಮಿಯ ದರ್ಶನ.
ನಮ್ಮ ಮಗನೇ. ಎಲ್ಲ ಕೇಡಿಗಳು ಬುದ್ಧಿ ಕಲ್ತ್ಕೊಂಡ್ರೆ ನನ್ನ ಹಿಡಿಯೋ ಅಂತ.
ಅಲ್ಲ, ನೀವು ಮಾತ್ರ ಪಿಕ್ಚರ್ ಮಾಡ್ಕೊಂಡು ತಿನ್ಬಿಡು, ಅದು ಬೇರೆ ಫೇಸ್ಬುಕ್ ಬೇರೆ ಹಾಕು.
ಫೇಸ್ಬುಕ್ ಯಾವ್ದು ಹಾಕಿಲ್ಲ.
ಹಾ, ಇದ್ರಾಗ ಹಾಕು.
ಹಾಕೋ.
ಶ್ರೀ ವಲ್ಲಿ ದೇವಸೇನ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ, ಬರಗೂರ್ಪೇಟೆ, ಶ್ರೀ ಕ್ಷೇತ್ರ ಆನೇಕಲ್.
ನಿಮ್ಮ ಹೆಸರು ಹೇಳು.
ನನ್ನ ಹೆಸರು ಶ್ರೀಲತಾಂಗಿ ಅಂತ. ಇಲ್ಲಿ ಬರಗೂರ್ಪೇಟೆಯಲ್ಲೇ ಇರೋದು ನಾವು. ಈ ದೇವಸ್ಥಾನ ಪ್ರಾರಂಭ ಆಗಿ 5 ವರ್ಷ ಆಗಿದೆ. ಇವತ್ತು ದೇವರಿಗೆ ಚಂಪಾ ಷಷ್ಠಿ, ಅಂದ್ರೆ ಮೊದಲನೇ ಷಷ್ಠಿ ಅಂತ ಹೇಳ್ತೀವಿ. ಆ ಷಷ್ಠಿಯಲ್ಲಿ ದೇವರಿಗೆ ಬೆಳ್ಳಿ ಕವಚ, ವಲ್ಲಿ ದೇವಸೇನಾಗೆ ಮತ್ತು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಬೆಳ್ಳಿ ಕವಚವನ್ನು ಇವತ್ತೇ ಅರ್ಪಿಸಿದ್ದಾರೆ. ಅದನ್ನ ಎಲ್ಲ ಭಕ್ತರು ಸಹ ಸೇರಿ ಸ್ವಾಮಿಗೆ ಅರ್ಪಿಸಿರೋದು. ಈ ಒಂದು ದಿನ ವಿಶೇಷವಾದ ಅನ್ನ ಸಂತರ್ಪಣೆ, ಅಂದ್ರೆ ವಿಶೇಷವಾಗಿ ಹೋಳಿಗೆ ಊಟ, ಸುಮಾರು 50 ಕೆಜಿ ಬೇಳೆ, 60 ಕೆಜಿ ಬೆಲ್ಲ ಹಾಕಿ 100 ಕೆಜಿ ಅಷ್ಟು ಹೋಳಿಗೆ ಮಾಡಿ ಸಾವಿರಾರು ಜನ ಭಕ್ತರು ಭಕ್ತಿ ಸಾಗರದಿಂದ ಹರಿದು ಬಂದು ಸ್ವಾಮಿಯ ದರ್ಶನ ಪಡೆದು ಪೂಜೆ ಸ್ವೀಕರಿಸಿ ಪ್ರಸಾದವನ್ನ ಸ್ವೀಕರಿಸ್ತಾ ಹೋದರೆ. ಪ್ರತಿಯೊಬ್ಬರು ಬಂದು ಸ್ವಾಮಿನ ದರ್ಶನ ಮಾಡ್ಕೊಂಡು ಹೋಗಿ ನಿಮ್ಮ ಇಷ್ಟಾರ್ಥವನ್ನ ನೆರವೇರಿಸ್ಕೊಳ್ಳಿ ಅಂತ ಕೇಳ್ತೀನಿ. ಹರೋಹರ ಸುಬ್ರಹ್ಮಣ್ಯ ಸ್ವಾಮಿಗೆ ಹರೋಹರ.
ವಲ್ಲಿ ದೇವಸೇನ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸ್ಕಂದಷಷ್ಠಿಯ ಪ್ರಯುಕ್ತ ಯಶಸ್ವಿಯಾಗಿ ಅಭಿಷೇಕ ಮತ್ತು ಬೆಳ್ಳಿ ಕವಚವನ್ನ ತೊಡಿಸಿ ದೇವರನ್ನ ಉತ್ಸವವನ್ನ ನಡೀತಾ ಇದೆ. ಎಲ್ಲ ನಾಗರಿಕ ಬಂಧುಗಳು ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಸಮಯದಲ್ಲಿ ಕೋರ್ಕೊಳ್ತಾ ಇದ್ದಾರೆ. ಸುಬ್ರಹ್ಮಣ್ಯ ಸ್ವಾಮಿ ಎಲ್ಲರಿಗೆ ಕಷ್ಟಗಳನ್ನ ಪರಿಹರಿಸಲಿ, ಊರಿನಲ್ಲಿರ್ತಕ್ಕಂಥ ನಾಗರಿಕ ಬಂಧುಗಳಿಗೆ ಎಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ. ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ. ಬರಗೂರ್ಪೇಟೆಯಲ್ಲೇ ಹುಟ್ಟಿ ಬೆಳೆದವನು. ಶ್ರೀ ವಲ್ಲಿ ದೇವಸೇನ ಸಮೇತ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಕೃಪಾ ಕಟಾಕ್ಷಗಳಿಂದ ಇಲ್ಲಿ ಇಂಥ ಭವ್ಯವಾದ ದೇವಸ್ಥಾನವನ್ನು ನಾವು ಕಟ್ಟಿ ಈ ದಿನ ಈ ಷಷ್ಠಿ ಪ್ರತಿ ಮಂಗಳವಾರ ಮತ್ತೆ ಷಷ್ಠಿ ದಿನ ಇಂಥ ಅದ್ಭುತವಾದ ಪೂಜೆ ಪುನಸ್ಕಾರಗಳೊಂದಿಗೆ ಭಕ್ತಾದಿಗಳು ಬಂದು ಅವರ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುತ್ತಿದ್ದಾರೆ. ತಾವು ಕೂಡ ಎಲ್ಲರೂ ಬಂದು ಇಲ್ಲಿ ದೇವಸ್ಥಾನ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರಿಕೊಳ್ಳುತ್ತಿದ್ದೇನೆ.
ಇಲ್ಲಿ ಆನೇಕಲ್ಲಲ್ಲಿ
ಅಮ್ಮ, ನಿಮ್ಮ ಹೆಸರು ಹೇಳಿ.
ಲಕ್ಷ್ಮಿ.
ನಾನ್ ತುಳಸಿ ಅಂತ. ಇಲ್ಲಿ ಆನೇಕಲ್ಲಲ್ಲಿ ಬರ್ಗೂರ್ಪೇಟೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ವಲ್ಲಿ ದೇವಿಯಾನಿ ಸಮೇತ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ. ಇವತ್ತು ಷಷ್ಠಿ ಇದೆ. ಇಲ್ಲಿ ವಿಶೇಷವಾಗಿ ಆಶ್ಲೇಷ ಬಳ್ಳಿ ಪೂಜೆ, ಸರ್ಪ ಸಂಸ್ಕಾರ, ಗಣಪತಿ ಹೋಮ, ನವಗ್ರಹ ಹೋಮ.
ಮದ್ವೆ ಆಗದಿದ್ದವ್ರು ಮದ್ವೆ ಆಗುತ್ತೆ, ಮಕ್ಳಾಗ್ದಿದ್ದವ್ರು ಮಕ್ಳಾಗುತ್ತೆ.
ಎಲ್ಲ.
ತುಂಬಾ ಶಕ್ತಿ ಇದೆ. ಈ ದೇವಸ್ಥಾನ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಭಕ್ತಾದಿಗಳೆಲ್ಲರೂ ಆಗಮಿಸಿ ದರ್ಶನ ಬರ್ಬೇಕು ಅಂತ ಕೇಳ್ಕೊತೀನಿ.
ಎಲ್ಲ ಪ್ರತಿಯೊಬ್ರು ಆಗಮಿಸಿ ಅವರವ್ರ ತೊಂದ್ರೆನೆಲ್ಲ ದೇವ್ರ ಹತ್ರ ಹೇಳ್ಕೊಳ್ಳಿ. ಪ್ರತಿ ಮಂಗಳವಾರ ದೇವರಿಗೆ ಅಭಿಷೇಕ ಇರುತ್ತೆ. ಮುಖ್ಯವಾಗಿ ತುಂಬಾ ಪ್ರಮುಖವಾಗಿ ಮಂಗಳವಾರ ವಿಶೇಷ ಪೂಜೆ ಇರುತ್ತೆ.
ಮಂಗಳವಾರ ಷಷ್ಠಿ ದಿವಸ ಹೋಮಗಳಿವೆ.
ಊಟದ ವ್ಯವಸ್ಥೆ ಇರುತ್ತೆ. ಎಲ್ಲಾರು ಬನ್ನಿ, ತಮ್ಮ ತನು ಮನ ಧನ ಸಹಾಯ ಮಾಡಿ. ನಮಸ್ಕಾರ.